ಅಂಕೋಲ ತಾಲೂಕಿನ ಮಂಜಗುಣಿ ಹೊನ್ನೆಬೈಲ್ನ ಹಡಸಿಗದ್ದೆ ಮತ್ತು ಬಿಳಿಹೊಯ್ಗಿ ಶಾಲೆಯ ವಿದ್ಯಾರ್ಥಿಗಳಿಗೆ ಜಿಲ್ಲಾ ಪಂಚಾಯತ್ ನಿವೃತ್ತ ಉಪ ಕಾರ್ಯದರ್ಶಿ ಮತ್ತು ಓಂಬುಡ್ಸ್ಮನ್ ಆರ್ಜಿ ನಾಯಕ್ ಮತ್ತು ವಂದಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪುಷ್ಪಲತಾ ನಾಯಕ್ ಸಮವಸ್ತ್ರ ವಿತರಿಸಿದರು.
ಕೆಲವು ವ್ಯಕ್ತಿಗಳು ಹುಟ್ಟಿನಿಂದಲೇ ಸಾಧಕರಾಗುತ್ತಾರೆ, ಇನ್ನು ಕೆಲವರು ಪ್ರಯತ್ನಿಸಿ ಸಾಧನೆಯನ್ನ ಮಾಡ್ತಾರೆ, ಇನ್ನು ಕೆಲವರಿಗೆ ಸಾಧನೆಯ ಪಟ್ಟವೇ ಬಂದು ಬಿಡುತ್ತದೆ. ಆದರೆ ಸಾಧನೆ ಎನ್ನುವುದು ನಿಷ್ಕಾಮ ಪ್ರಯತ್ನದ ಫಲವಾಗಿರಬೇಕು ಎಂದು ನಿವೃತ್ತ ಉಪ ಕಾರ್ಯದರ್ಶಿ ಆರ್ ಜಿ ನಾಯ್ಕ್ ಹೇಳಿದರು. ಅಂಕೋಲ ತಾಲೂಕಿನ ಮಂಜುಗುಣಿ ತಾರಿ ಹತ್ತಿರದ ಶಾಲಾ ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಸಮವಸ್ತ್ರವನ್ನು ನೀಡಿ ಮಾತನಾಡಿದ ಆರ್ ಜಿ ನಾಯ್ಕ್, ಪ್ರತಿಯೊಬ್ಬ ಪಾಲಕ ಪೋಷಕರು ಮಕ್ಕಳಿಗಾಗಿ ಶಿಕ್ಷಣ ನೀಡಿ, ಮಕ್ಕಳಿಗಾಗಿ ಆಸ್ತಿಯನ್ನ ಮಾಡಬೇಡಿ, ನಿಮ್ಮ ವಿದ್ಯಾವಂತ ಮಕ್ಕಳೇ ನಿಮಗೆ ಬಲು ದೊಡ್ಡ ಆಸ್ತಿ ಎಂದರು. ವಂದಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪುಷ್ಪಲತಾ ನಾಯಕ್ ಸಮವಸ್ತ್ರವನ್ನ ನೀಡಿ ಮಾತನಾಡಿ, ತಾವು ಸತ್ತ ಮೇಲೆ ಜೀವಂತವಾಗಿರುವ ಕಾರ್ಯ ಮಾಡಬೇಕು. ಕೆಲವರು ತಮ್ಮ ಜೀವಿತಾವಧಿಯಲ್ಲಿ ಈ ಸಮಾಜಕ್ಕೆ ವಿವಿಧ ಕೊಡುಗೆ ನೀಡಿ ಶಾಶ್ವತವಾಗಿದ್ದಾರೆ. ಅಂತೆಯೇ ಪ್ರತಿಯೊಬ್ಬರೂ ತಾವು ಗಳಿಸಿದ್ದಲ್ಲಿ ಸ್ವಲ್ಪ ದಾನ ಮಾಡಬೇಕಿದೆ ಎಂದರು. ನಿವೃತ್ತ ಶಿಕ್ಷಕ ಎಚ್ ಆರ್ ನಾಯ್ಕ್ ಮಾತನಾಡಿ, ಆರ್ ಜಿ ನಾಯ್ಕ್ ಮತ್ತು ಪುಷ್ಪಲತಾ ದಂಪತಿಗಳು ವಿದ್ಯಾರ್ಥಿಗಳಿಗೆ ಸಮವಸ್ತ್ರನ ನೀಡಿ ಶಿಕ್ಷಣ ಪ್ರೇಮ ಸಾದರಪಡಿಸಿದ್ದಾರೆ. ಇವರ ಈ ಕೊಡುಗೆ ಅವಿಸ್ಮರಣೀಯ ಎಂದರು. ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಸಂತೋಷ್ ನಾಯ್ಕ್ ಮಾತನಾಡಿ, ಕೊಡುಗೆ ನೀಡುವ ಮನಸ್ಸು ಎಲ್ಲರಲ್ಲಿಯೂ ಇರುವುದಿಲ್ಲ. ಆರ್ ಜಿ ನಾಯ್ಕ್ ದಂಪತಿಗಳಿಗೆ ಜನಸೇವೆ ಮಾಡುವ ಹೃದಯ ವೈಶಾಲ್ಯತೆ ಇದೆ. ಈ ಕಾರಣಕ್ಕಾಗಿಯೇ ನಾವು ಹೇಳಿದ ತಕ್ಷಣ ಸಮವಸ್ತ್ರನ ನೀಡಿ ಸಹಕರಿಸಿದ್ದಾರೆ. ಇವರ ಉಪಕಾರವನ್ನ ನೆನಪಿನಲ್ಲಿಟ್ಟುಕೊಳ್ಳುತ್ತೇವೆ ಎಂದರು. ಪತ್ರಕರ್ತ ನಾಗರಾಜ್ ಮಂಜುಗುಣಿ ಮಾತನಾಡಿ, ಆರ್ ಜಿ ನಾಯ್ಕ್ ವ್ಯಕ್ತಿತ್ವ ಅವರ ನೇರ ಮಾತುಗಳಲ್ಲಿ ವ್ಯಕ್ತವಾಗುತ್ತದೆ. ನಮ್ಮೂರ ವಿದ್ಯಾರ್ಥಿಗಳಿಗೆ ಸಮವಸ್ತ್ರನ ನೀಡಿ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಗ್ರಾಮಸ್ಥರ ಪರವಾಗಿ ಅವರಿಗೆ ಅಭಿನಂದಿಸುತ್ತೇನೆ ಎಂದರು. ಈ ಕಾರ್ಯಕ್ರಮದಲ್ಲಿ ಶಾಲಾ ಮುಖ್ಯಾಧ್ಯಾಪಕ ತಿಮ್ಮಣ್ಣ ನಾಯ್ಕ್ ಸ್ವಾಗತಿಸಿದರು. ಶಿಕ್ಷಕಿ ಮಂಗಲಾ ನಾಯ್ಕ್ ವಂದಿಸಿದರು. ಶಿಕ್ಷಕಿ ಅಂಜಲಿ ಗಾಂವ್ಕರ್, ಶ್ರೀಪಾದ್ ನಾಯ್ಕ್, ಸತೀಶ್ ನಾಯ್ಕ್, ಮಾರುತಿ ನಾಯ್ಕ್, ಅರುಣ್ ನಾಯ್ಕ್, ಅನಿಲ್ ನಾಯ್ಕ್, ರಜತ್ ನಾಯ್ಕ್ ಸೇರಿದಂತೆ ಶಾಲಾಭಿವೃದ್ಧಿ ಸಮಿತಿಯವರು, ಪಾಲಕರು, ಪೋಷಕರು ಉಪಸ್ಥಿತರಿದ್ದರು. ಅಂಕೋಲಾ ತಾಲೂಕಿನ ಹೊನ್ನೆಬೈಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಡಸಿಗದ್ದೆ ತಾಲೂಕಿನ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ನೀಡಿ ಆರ್ ಜಿ ನಾಯ್ಕ್ ಮಾತನಾಡಿ, ನಾನು ಪ್ರಚಾರಕ್ಕೋಸ್ಕರ ಈ ಸಮವಸ್ತ್ರವನ್ನ ನೀಡ್ತಾ ಇಲ್ಲ, ಕೊಡಬೇಕು ಎನ್ನುವ ಭಾವನೆ ನನಗೆ ಬಂತು. ನನ್ನ ಪತ್ನಿ ಪುಷ್ಪಲತಾ ಮಕ್ಕಳಿಗೆ ಗುಣಮಟ್ಟದ ಸಮವಸ್ತ್ರ ನೀಡೋಣ ಎಂದು ಹೇಳಿದ್ರಿಂದ ಈ ಸಮವಸ್ತ್ರವನ್ನ ವಿತರಿಸುತ್ತಿದ್ದೇವೆ. ದೇವರು ನೀಡಿದರಲ್ಲಿ ಪ್ರಾಮಾಣಿಕವಾಗಿ ಸಹಕರಿಸಬೇಕು ಎಂದರು. ನಂತರ ಪುಷ್ಪಲತಾ ನಾಯ್ಕ್ ಮಾತನಾಡಿದರು. ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಮಂಜುನಾಥ್ ಗೌಡ ಆರ್ ಜಿ ನಾಯ್ಕ್ ದಂಪತಿಗಳ ಕಾರ್ಯಕ್ಕೆ ಮೆಚ್ಚುಗೆಯನ್ನ ಸೂಚಿಸಿದರು. ಆರ್ ಜಿ ನಾಯ್ಕ್ ಮತ್ತು ಪುಷ್ಪಲತಾ ನಾಯ್ಕ್ ದಂಪತಿಗಳು ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಸಮವಸ್ತ್ರವನ್ನ ಉಚಿತವಾಗಿ ನೀಡಿದ್ದು, ವಿದ್ಯಾರ್ಥಿ ಪಾಲಕ ಪೋಷಕರು ಇವರ ಕಾರ್ಯಕ್ಕೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ಮಂಜುಗುಣಿ ಹಡಸಿಗದ್ದೆ ಬಿಳಿ ಹೊಯ್ಗಿ ಶಾಲಾ ವಿದ್ಯಾರ್ಥಿಗಳಿಗೆ ಸಮವಸ್ತ್ರವನ್ನ ನೀಡುವುದರ ಜೊತೆಯಲ್ಲಿ ಇನ್ನೂ ಸಹಕಾರ ನೀಡುವುದಾಗಿ ತಿಳಿಸಿದರು. ವಂದಿಗೆಯ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪುಷ್ಪಲತಾ ನಾಯಕ್ ತನ್ನ ಕ್ರಿಯಾಶೀಲತೆ ಮತ್ತು ಉತ್ತಮ ಕಾರ್ಯಗಳ ಮೂಲಕ ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದು, ಇವರ ಪತಿ ಆರ್ ಜಿ ನಾಯ್ಕ್ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿಯಂತಹ ಉತ್ತಮ ಹುದ್ದೆ ಅಲಂಕರಿಸಿ ನಿವೃತ್ತಿಯಾದ ನಂತರವೂ ನರೇಗಾ ಒಂಬಡ್ಸನ್ನಾಗಿ ನೇಮಕವಾಗಿರುವುದು ಇವರ ನೇರ ಮಾತು, ನಡೆ ನುಡಿಗಳಿಂದ ಸರ್ಕಾರ ನೇಮಿಸಿದೆ ಎಂದು ಎಚ್ ಆರ್ ನಾಯ್ಕ್ ತಿಳಿಸಿದರು.
ಬಿಳಿಹೊಯ್ಗೆ ಸಮವಸ್ತ್ರ. ಅಂಕೋಲ ತಾಲೂಕಿನ ಬಿಳಿಹೊಯ್ಗೆ ಶಾಲೆಯ ವಿದ್ಯಾರ್ಥಿಗಳಿಗೆ ಸಮವಸ್ತ್ರವನ್ನು ವಿತರಿಸಿ ಆರ್ಜಿ ನಾಯಕ್ ಮಾತನಾಡಿದರು. ವಂದಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪುಷ್ಪಲತಾ ನಾಯಕ್, ನಿವೃತ್ತ ಶಿಕ್ಷಕ ಎಚ್ ಆರ್ ನಾಯಕ್, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷೆ ನೂತನ ಹರಿಕಾಂತ್ ಮಾತನಾಡಿದರು. ಮುಖ್ಯ ಶಿಕ್ಷಕಿ ಇಂದಿರಾ ನಾಯಕ್ ಸ್ವಾಗತಿಸಿದರು. ಶಿಕ್ಷಕ ಅಶೋಕ್ ಬಲಿಗಾರ್ ನಿರ್ವಹಿಸಿದರು. ಶಿಕ್ಷಕಿ ನಯನ ಕೆಐ ವಂದಿಸಿದರು. ಸಂತೋಷ್ ನಾಯ್ಕ್, ಎಸ್ಡಿಎಂಸಿ ಉಪಾಧ್ಯಕ್ಷೆ ಉಷಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಗಣೇಶ್ ಏಜೆನ್ಸೀಸ್ ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ ಶೇಕಡಾ ಇಪ್ಪತ್ತೈದರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ ಶೇಕಡಾ ಮೂವತ್ತರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.